ಬಾಯಿ ನಾಲ್ಗಿ ಸೀಳಿಸಿ ನಾಲ್ಗಿ ಸೀಳಿಸಿ ಬಾಯಿ ಹೋಲಿಸಿದ್ರು, ನಾಲ್ಗಿ ಸೀಳಿಸಿ ಬಾಯಿ ಹೋಲಿಸಿದ್ರು ಮೂಗಿನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ಹೇಳಿದ್ರು. ಏನಂದ್ರು? ನಾಲ್ಗಿ ಸೀಳಿಸಿ ಬಾಯಿ ಹೋಲಿಸಿದ್ರು ಏನಂತ ಏನಂತಾರ ಅವರು? ಮೂಗಿನಲ್ಲಿ ಕನ್ನಡ ಮಾತಾಡ್ತೀನಂತ. ಏನ್ ರೋಮಾಂಚನ ಅಂದ್ರೆ ಕನ್ನಡದ ಕನ್ನಡ ಭಾಷೆ ಹಂಗಿದೆ ಅಂತ. ಸುಲಿದ ಬಾಳೆಹಣ್ಣಿನಂತಿದೆ, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ. ಆಯ್ತು, ಏನು ಹುಷಾರಂತೆ ನಿಮ್ಮ ಮಕ್ಕಳು ಎಲ್ಲ ಕಲಿಸ್ಕೊಟ್ಟಾರೆ. ನಾವ್ ಏನು ಹೇಳೋದೇ ಬೇಕಾಗಿಲ್ಲ. ಒಂದೊಂದು ಶಾಲೆ ಒಳಗೆ ಹೇಳ್ಬೇಕಾದ ಪರಿಸ್ಥಿತಿ. ಎದ್ ನಿಂದ್ರಿಸಿ ಜಿ ಪಿ ರಾಜರ ರಾಜರತ್ನಂ ಯಾರು, ಕುವೆಂಪು ಯಾರು, ಬೇಂದ್ರೆ ಯಾರು, ಇವೆಲ್ಲ ಹೇಳ್ಬೇಕಾಗ್ತದೆ ನಿಮಗೆ. ಹೇಳುವ ಅವಶ್ಯಕತೆ ಎಲ್ಲಿ ನಿಮಗೆ? ನೀವೆಲ್ಲಾ ಕಲ್ತೀರಿ ಬಹಳ ಚೆನ್ನಾಗಿ. ಅದರ ಜೊತೆಗೆ ಈ ಈ ಈ ನಾಡಿನ ರಕ್ಷಣೆಯನ್ನ, ಈ ನಾಡಿನ ಸ್ಮಾರಕಗಳ ರಕ್ಷಣೆಯನ್ನ ನೀವೆಲ್ಲರೂ ಮಾಡಬೇಕು. ಏನಾಗ್ತೀರಿ ನೀವು? ಏನಾಗ್ತೀರಿ ನೀವು? ಏನಾಗ್ತೀರಿ? ಡಾಕ್ಟರ್ ಆಗ್ತೀರಿ. ಮತ್ತೇನಾಗ್ತಿ? ಇಂಜಿನಿಯರ್. ಇಂಜಿನಿಯರ್ ಆದ್ರೆ ಹೆಂಗಾಗ್ಬೇಕಂದ್ರೆ ಅವ್ರು ಹೇಳಿದ್ರು, ಸರ್ವಂ ವಿಶ್ವೇಶ್ವರಯ್ಯನಂಗ ಆಗಬೇಕು. ಇವತ್ತು ಕನ್ನಂಬಾಡಿ ಆಣೆಕಟ್ಟನ್ನ ಕಟ್ಟಿಸಿ ಎಷ್ಟು ಸಾವಿರಾರು ಹೆಕ್ಟೇರ್ ಜಮೀನಿಗೆ ಅವರು ಇದು ಮಾಡಿದ್ರು. ಎಷ್ಟು ಜ್ಞಾನಿ, ಮಹಾಜ್ಞಾನಿ. ವೈದ್ಯರಾದ್ರೆ ಎಂ ಸಿ ಮೋದಿ ಹೆಂಗಾಗಬೇಕು. ಎಲ್ಲ ಒಬ್ಬೊಬ್ಬರ ಸಾಧನೆ ಬಹಳ ಇದೆ. ಹೇಳ್ಕೋತಂದ್ರೆ ಕನ್ನಡ ನೆಲನೇ ಹಂಗಿದೆ. ಗುಜರಾತದವರು ನಮ್ಮ ರಾಜಸ್ಥಾನದವರು ನಮ್ಮ ಮೇಲೆ ದಾಳಿ ಮಾಡಿದ್ರಂತೆ. ಯಾರು? ಯಾರು? ರಾಜಸ್ಥಾನದವರು. ಈ ಮಂಗಲಿಗೆ ಮೇಲ, ಈ ಇಂಗಳಿಗೆ ಮೇಲ, ಈ ಟೇಂಗಳಿ ಮೇಲ ದಾಳಿ ಮಾಡಿದ್ರು. ನಾವು ಸುಮ್ಮನೆ ಬಿಡ್ತೇವೆ? ಕೆಣಾಕದ್ರ ಸುಮ್ಮನೆ ಟಚ್ ಮಾಡಿದ್ರು ಅವರು. ಗುಜರಾತ್ ಹೋದ್ರು, ನಮ್ಮ ನಮ್ಮ ಸಾಮ್ರಾಜ್ಯ ಇದು ಇಟ್ಟು ಈ ಭಾಗವನ್ನು ವಶಪಡಿಸಿಕೊಂಡಿದೆ ಅಂತೇಳಿ ಹೋದ್ರು ಅವರು. ಹೋದ ಬಳಿಕ ನಮ್ಮ ರಾಷ್ಟ್ರಕೂಟರು ಮೂರನೇ ಗೋವಿಂದ ಹೋಗಿ ರಾಷ್ಟ್ರಕೂಟರು ಗುಜರಾತನ್ನ ಗೆದ್ದುಕೊಂಡು ಬಂದು ಅದನ್ನ ನಮ್ಮ ಸಾಮ್ರಾಜ್ಯಕ್ಕೆ ಸೇರಿಸಿದ್ರು. ನಾ ಸುಮ್ಮನೆ ಅಲ್ಲ, ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತೇವಲ್ಲ ನಾವು. ಏ ಯಾಕೆ ಕಣಕ್ತಾವ ನನಗ ಕಣಕದಂದ್ರು ನೋಡು, ಇದು ರಾಷ್ಟ್ರಕೂಟರದು. ಸುಮ್ಮನೆ ಬರ್ಲಿಲ್ಲ ಅವ್ರು. ಅಲ್ಲಿಂದ ಹೋಗಿ ಸಜ್ಜ ತಂದ್ರು. ಸಜ್ಜ ಯಾರು ಕೊಡುಗೆ ಅಂದ್ರೆ ಇವತ್ತು ರೈತರು ಬಿತ್ತಲಗತ್ತಾರಲ್ಲ ಮೊನಪ್ಪರೆ, ರೈತರು ಬಿತ್ತಗತ್ತಾರಲ್ಲ, ಅವು ಸಜ್ಜ ಯಾರು ಕೊಡುಗೆ ಅಂದ್ರೆ ನಮ್ಮಲ್ಲಿ ಸಜ್ಜೆನೇ ಇದ್ದಿಲ್ಲ. ರಾಷ್ಟ್ರಕೂಟರು ಅಲ್ಲಿಂದ ರಾಜಸ್ಥಾನದಿಂದ ಸಜ್ಜೆ ತಂದು ರೈತರಿಗೆ ಸಜ್ಜೆ ಬಿತ್ತಿದ್ರು. ಇವತ್ತು ರಾಷ್ಟ್ರಕೂಟರ ಕೊಡುಗೆ ಯಾವುದಾದ್ರೂ ಇದ್ರೆ ಅದು ಸಜ್ಜ ಅಂತನ್ನುವಂಥದ್ದು. ಇದು ಬಹಳ ಅದ್ಭುತವಾದಂಥದ್ದು. ಇವೆಲ್ಲ ಬೇರೆ ಬೇರೆ ಶಾಲೆಗಳಿಗೆ ಹೋಗ್ತೀನಪ್ಪ ನಾನು, ಮನಸ್ಸು ಬಹಳ ಎಷ್ಟು ತ್ರಾಸ ಆಗ್ತದೆ. ಲುಂಗಿ ಡ್ಯಾನ್ಸ್ ಆಗ್ತದೆ. ಲುಂಗಿ ಡ್ಯಾನ್ಸ್, ನೀವು ಲುಂಗಿ ಡ್ಯಾನ್ಸ್ ಮಾಡಲ್ಲ, ಇಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ, ಅಲ್ಲಿ ಅವಕಾಶನೇ ಕೊಡೋದಿಲ್ಲ. ಲುಂಗಿ ಡ್ಯಾನ್ಸ್ ಇಲ್ಲ, ಅವೆಲ್ಲ ಸಿನಿಮಾ ಹಾಡುಗಳು ಇರೋದಿಲ್ಲ.
ನಮ್ಮಲ್ಲಿ ಏನಿದ್ರು ಜಾನಪದ, ನಮ್ಮಲ್ಲಿ ಏನಿದ್ರು ಶರಣ ಪರಂಪರೆ, ಶಾಂತವೀರೇಶ್ವರ ಶಿವ ಶಾಂತವೀರ ಸ್ವಾಮಿಗಳದು ಜೀವನ ಚರಿತ್ರೆ, ನಾಟಕಗಳು ಇಲ್ಲಿ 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 ಆಗ್ತದೆ, ಪ್ರದರ್ಶನ ಆಗ್ತದೆ. ಇಂಥ ಪುಣ್ಯ ಭೂಮಿಯಲ್ಲಿ ಅಂಥವು ಆಗಬೇಕನ್ನುವಂಥದ್ದು. ವಾರ್ಷಿಕೋತ್ಸವಕ್ಕೆ ನಾನು ಕರೆಸಿದಾಗ ನಾನು ನೇರವಾಗಿ ಹೇಳ್ತೇನೆ, ನೀವು ನೀವು ಲುಂಗಿ ಡ್ಯಾನ್ಸ್ ಮಾಡಂಗಿಲ್ಲ, ಅವ್ರು ಏನು ಹಾಕಂಗಿಲ್ಲ. ಏನ್ ಮಾಡಬೇಕು? ನಮ್ಮಲ್ಲಿ ಕನ್ನಡದ ಝೇಂಕಾರ ಮೊಳಗಬೇಕು. ಅಂಥ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡ ಮಾಡಬೇಕು. ಪ್ರತಿಯೊಂದು ಶಾಲೆ ಅನುಭವ ಮಂಟಪಗಳಾಗಬೇಕು. ಮಠ ಶಾಲೆ ಅನುಭವ ಮಂಟಪ ಆಗಲಿ ಬೇಕಾದ್ರೆ ನೋಡ್ರಿ, ಕನ್ನಡ ತಾನೇ ತಾನೇ ಉಳಿತದ. ಮಠ ಆಗಬೇಕು ಮತ್ತು ಮನೆ ಆಗಬೇಕು, ಅನುಭವ ಮಂಟಪ ಆಗಬೇಕು. ಅಂದಾಗ ಮಾತ್ರ ನಮ್ಮ ಕನ್ನಡದ ಸಂಸ್ಕೃತಿ ಉಳಿಯಲಿಕ್ಕೆ ಸಾಧ್ಯ ಇದೆ. ನಾವು ಭವ್ಯ ಪರಂಪರೆಗೆ ಗೌರವ ಕೊಡ್ತಾ ಕೊಡ್ತಾ ಹನ್ನೆರಡನೇ ಶತಮಾನದ ಹದಿನಾರನೇ ಶತಮಾನ ಮುಂದೆ ಬರುವಂತ ಎಲ್ಲ ಶರಣರು ಸಂತರ ಆದರ್ಶವನ್ನು ನಾವೆಲ್ಲ ಮಕ್ಕಳಿಗೆ ತಿಳಿಸಿಕೊಡೋಣ ಅನ್ನುವಂಥ ಮಾತನ್ನ ಹೇಳಿ ಬಸವಣ್ಣವರು ಇದನ್ನು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬಹಳೆಲ್ಲ ಈಗ ಹಿಂಗ ಹೊಂಟ್ರಿ ಅಂತ ಬಸವಣ್ಣವರು ಬಸವಣ್ಣವ್ರು ಏನಿದ್ರಪ್ಪ? ಹಾ, ಹಿಂಗ ಹೊಂಟ್ರು ಕರೆ ಏನಿದ್ರು? ಹಾ, ಶರಣರಿದ್ರು, ಹೌದಿಲ್ಲ?
ಮತ್ತೇನಿದ್ರು?
ಫೈನಾನ್ಸ್ ಮಿನಿಸ್ಟರ್ ಇದ್ರು. ಬಜೆಟ್ ಮಂಡನೆ ಯಾರಿಂದ ಕಲಿಬೇಕು? ಇಡೀ ಜಗತ್ತು ಬಜೆಟ್ ಮಂಡನೆಯನ್ನ ಯಾರಿಂದ ಕಲಿಬೇಕು? ಪ್ರಜಾಪ್ರಭುತ್ವವನ್ನ ಕಲಿಸಿದಂತವರು ಬಸವಾದಿ ಶರಣರು. ಏಳ್ನೂರ ಎಪ್ಪತ್ತು ಸಂಸದರಂತೆ ಅಂತ ಕರಿತೀವಿ. ಇವತ್ತು ಏಳ್ನೂರ ಎಪ್ಪತ್ತಿಲ್ಲ. ಮೊದಲೇ ಪ್ರಜಾಪ್ರಭುತ್ವದ ಬೀಜಾಂಕುರವನ್ನು ಬಿತ್ತಿದವರು ಶರಣರು. ಜಗತ್ತಿಗೆ ಪ್ರಜಾಪ್ರಭುತ್ವ ಅಪ್ಪು ಬರ್ತಾ ಇದ್ದಾರೆ ಬಸವಣ್ಣವರು. ಹೇಗೆ ಬರೋ ಟೈಮಿಗೆ ಇದು ಅನುಭವ ಮಂಟಪ ನಡೆದ ಅಂತ ತಿಳ್ಕೊರಿ. ಬಹಳ ಚೆನ್ನಾಗಿ ಕೂತ್ರಿ ನೀವೆಲ್ಲ ಶಿವಶರಣೆಯರು. ನೀವೇನು ನೀವೇನು ಶಿವಶರಣ, ನೀವೇನಪ್ಪ ಶರಣು. ಅಂಬಿಗರ ಚೌಡಯ್ಯ, ಡೋರ ಕಕ್ಕಯ್ಯ, ಮೇದಾರ ಕೇತಯ್ಯ, ಮಡಿವಾಳ ಮಾಚಿದೆ, ನೀವೆಲ್ಲ ನೀವೆಲ್ಲ ಅಕ್ಕಮಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ ನೀವು, ಹೌದಿಲ್ಲ? ಅವರೆಲ್ಲ ವಚನ ಹೇಳ್ತಾರೆ, ಎರಡು ಚಂದ ವಚನ ಹೇಳ್ತಾರೆ. ಕಾಶ್ಮೀರದಿಂದ ಮಾದೇವ ಗೋಪಾಲ ಬಂದು ವಚನ ಹೇಳ್ತಾರೆ. ಎಂಥೆಂಥ ಶರಣರಿ ಬಂದು ಇಷ್ಟೆಲ್ಲ ಮುಗಿಸ್ಕೊಂಡು ಬಸವಣ್ಣವರು ಕಲ್ಯಾಣದೊಳಗೆ ಹಿಂಗೆ ಹೋಗ್ತಿದ್ರು. ಅವಾಗ ಹರಳಯ್ಯ ಚಪ್ಪಲಿ ಹೊಲಿಯುವ ಕಾಯಕ ಕಾಯಕ ಯೋಗಿ ಹರಳಯ್ಯ ಎದುರಾಗ್ತಾರೆ. ಶರಣು ನಮ್ಮಪ್ಪ ಅಂತ ಕರೆ ಅಂತ ಹರಳಯ್ಯ ಅಂತ. ಅವಾಗ ಬಸವಣ್ಣವ್ರು ಏನಂತಾರ? ಹಾಯ್. ನೀವೆಲ್ಲ ಏನಂತ ನಮಸ್ಕಾರ ಮಾಡ ಹಾಯ್ ಬಾಯ್ ಅಂತೀರಿ. ಆದ್ರೆ ಬಸವಣ್ಣನವರು ಕಾರಿಂದ ಕೆಳಗೆ, ಕಾರಿದ್ದೇನೋ ಮಿನಿಸ್ಟರ್ ಏನಿತ್ತು? ಕುದುರೆ, ವಾಹನ ಕುದುರೆ, ಟಕ್ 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 ಬಂದು ಆ ಹರಳಯ್ಯನವರು ಏನು ಶರಣಂದ್ರಲ್ಲ, ಆ ಹರಳಯ್ಯನವರ ಮುಂದೆ ನಿಂತು ಮಹಾನ್ ಶರಣ ಹರಳಯ್ಯನವರೇ ನಿಮಗೆ ಶರಣು ಶರಣಾರ್ಥಿ ಅಂದರು.
ಬಿತ್ತಲ್ಲ ಫಜೀತಿ, ಮುಂದೆ ಏನ್ ಅನ್ಬೇಕು? ಕರಳೆ ಶರಣು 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 ಅಲ್ಲಕ್ಕಾಗ್ತದೆ ಇಲ್ಲ. ನಮಸ್ಕಾರ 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 ಅಲ್ಲಕ್ಕಾಗ್ತದೆ ಇಲ್ಲ. ಅದಕ್ಕೆ ಅವ ಮನ್ಯಾಗ ಬಂದು ಚಿಂತೆ ಒಳಗೆ ಕೊಂಡಿರ್ತಾನ. ಅವ್ರ ಹೆಂಡತಿ ಕಲ್ಯಾಣಮ್ಮ, ಕಲ್ಯಾಣಮ್ಮ ಹೆಣ್ಮಕ್ಳು ಅವಾಗಲೂ ಟ್ಯಾಲೆಂಟ್, ರಿಸಲ್ಟ್ನಾಗ ನೀವೇ ಫಸ್ಟ್, ಹೌದಿಲ್ಲ? ಅವ್ರಿಗೆಲ್ಲ ಮೀರ್ಸಿ, ನಮಗೆಲ್ಲ ಮೀರ್ಸಿ ಬೆಳೆದ್ರೆ ಹೆಣ್ಮಕ್ಳು. ಇವತ್ತದು ಬಸವಾದಿ ಶರಣರ ಕೊಡುಗೆ ಅದು. ಅವಾಗಲೇ ತರ್ಟಿ ತ್ರೀ ಕೊಟ್ಟರು ಅವ್ರು, ಮೂವತ್ಮೂರು ಪರ್ಸೆಂಟೇಜ್. ಮಹಿಳೆಯರು ಕಲ್ಯಾಣಮ್ಮ ಅಂತಾಳ, ಗಂಡಗ ಅಂತಾಳ.